ಯಾವ ನಾಯಕರು ನನ್ನ ಜೊತೆ ಈ ರೀತಿ ಚುನಾವಣೆ ಬಗ್ಗೆ ಹೇಳಿಲ್ಲ. ಬಟ್ ಆದ್ಯ ಕರ್ತವ್ಯ ನಂದು. ನಾವೊಬ್ಬ ಚುನಾವಣೆ ಇದ್ದಾಗ ಚುನಾವಣೆ ಈ ಒಂದು ಸಾವು ಕೂಡ ಕೆಟ್ಟ ಘಟನೆ ಆಗಿಬಿಟ್ಟಿದೆ. ಈಗ ಅದನ್ನೇ ಮಾಡ್ಕೊಂಡು ಕೂತ್ರೆ ನಾಳೆ ಚುನಾವಣೆ ನನಗೂ ಕೂಡ ಒಂದು ಬಿಫಾಮ್ ಕೊಟ್ಟು ಒಂದು ಜನಪ್ರತಿನಿಧಿ ಮಾಡಿದರೆ ನನ್ನ ವಾರ್ಡಲ್ಲಿ ಕೂಡ ಜನರು ಕೈ ಹಿಡ್ತಾರೆ. 68 ವಾರ್ಡಿನ ಕಾರ್ಪೊರೇಟರ್ ಅಂತೇಳಿ ಇವತ್ತು ಎಲ್ಲ ದೇಶವ್ಯಾಪ್ತಿ ಇಂಟರ್ನ್ಯಾಷನಲ್ ಲೆವೆಲ್ ಹೋಗೋಕ್ಕೆ ನನ್ನ ವಾರ್ಡಿನ ಮತದಾರರು ಮತ್ತು ಅಲ್ಲಿ ಮುಖಂಡರು ಅವ್ರಿಗೂ ಕೂಡ ಚಿಂತೆ, ಯಾವ ರೀತಿ ಯಾರಿಗೆ ಮಾಡಬೇಕು ಈ ರೀತಿಯಾಗಿದೆ ಅಂತ ಅವ್ರಿಗೂ ಕೂಡ ಕನ್ಫ್ಯೂಸ್. ಅದಕ್ಕೆ ನಾನು ಮತದಾರರಿಗೂ ನಾನು ವಿನಂತಿ ಮಾಡ್ತಾಯಿದ್ದೀನಿ.
ಸ್ವಾಮಿಗಳ, ಈಗ ನೀವು ಇಷ್ಟು ತನಕ ಮಾತಾಡಿದ್ರಲ್ಲ, ನೇಹಾಳ ತಂದೆ
ಡಿಮಾಂಡ್ ಇಟ್ಟಿದ್ದು ಹೆಬ್ಬಾಳ್ಕರ್ ಮೇಡಮ್ಗೆ ಮತ್ತು ನನಗೇನಾಗಬೇಕಾಯ್ತು ಅದನ್ನು ಇಟ್ಟಿದ್ದು. ಅದ್ರ ಜೊತೆ ಅದಾದ ನಂತರ ನಾ ಚುನಾವಣೆ ಅಂತ ಬಂದಾಗ ಮಾತ್ರ ಇದ್ರ ಮಾತು ಹೇಳಿದ್ದೀನಿ.
ಆಯ್ತು. ಈಗ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗೋರು, ಹನುಮಾನ್ ಚಾಲೀಸ ಪಠಣ ಮಾಡೋದವ್ರ ಮೇಲೆ ಹಲ್ಲೆ ಮಾಡೋರು, ಆತಾ ಒಂದು ಉದಾಹರಣೆ ಯಾರ ನಾಯಿ ಸಿಕ್ಕಿದ್ದು ಕೋಟ್ ಮಾಡ್ತೀರಾ?
ಈಗಾಗಲೇ ತಾವು ಪ್ರಶ್ನೆ ಸರಿ ಇದೆ, ಬಟ್ ಈಗಾಗಲೇ ಅವ್ರ ತನಿಖಾ ಹಂತದಲ್ಲಿದೆ. ಬಟ್ ಅದನ್ನು ಕೂಡ ನಾನು ಇದನ್ನು ಈಗ ಸದ್ಯ ನಾನು ಅದನ್ನು ನನ್ನ ಮಗಳ ಹತ್ಯೆದ್ರೆ ನನಗೆ ನುಂಗ್ಕೊಳ್ಳ ಆಗ್ಲಾರ್ದಂಥ ಶಕ್ತಿ ಇದೆ. ಈಗ ಅದು ಕೂಡ ನಾನು ಯಾವುದರ ಹೇಳಿಕೆ ಕೊಟ್ಟರೆ ತಪ್ಪು ಹೇಳಿಕೆ ಆಕೈತಿ.
ಮತ್ತೆ ನೀವು ಅದಕ್ಕಿಂತ ದೊಡ್ಡ ತಪ್ಪು ಹೇಳಿಕೆಯನ್ನ ಕೊಡ್ತಾ ಇದ್ದೀರಿ ಈಗ,
ಸ್ವಲ್ಪ
ಅಲ್ಲ ನಿರಂಜನ್ ಅವರ
ಹೀಗೆ
ದೊಡ್ಡ ತಪ್ಪು
ಒಂದ್ ಕಡೆಗೆ
ಕೊಡಬಾರ್ದು ಕರೆ. ಬಟ್ ಈಗ ಪರಿಸ್ಥಿತಿ ಏನಾಗಿದೆ, ಚುನಾವಣೆ ಇದೆ, ಇದು ತಪ್ಪಿದ್ರೆ 5 ವರ್ಷ
ಅಲ್ಲ
ಸರ್, ಯಾಕಂದ್ರೆ ನಿಮ್ಮ ಮನೆಗೆ
ಹೋಗ್ತೈತೆ.
ನಿರಂಜನ್ ಅವರ
ಎರಡೂ ಪಕ್ಷದವ್ರು ಬಂದಾರ, ಬಿಜೆಪಿ ಪಕ್ಷದವ್ರು ಬಂದಾರೆ, ಎಲ್ಲರೂ ಬಂದಿದ್ದಾರೆ.
ಎಲ್ಲರೂ ಬಂದಾರೆ, JDSನವ್ರು ಬಂದಾರೆ, ಆಮ್ ಆದ್ಮಿ ಬಂದಾರೆ, ಎಲ್ಲ ಪಕ್ಷದವರು ಬಂದಾರೆ.
ಆದ್ರೆ ನೀವು ಸದ್ಯ ಮಟ್ಟಿಗೆ ನೀವು ನೇಹಾನ್ ತಂದೆ ಆಗಿ
ಅಲ್ಲ ನಿರಂಜನ್ ಅವರು ಒಂದ್ ಕಡೆಗೆ CID ಬಗ್ಗೆನ ಅಪನಂಬಿಕೆ ಇದೆ ಅಂತ ಇನ್ನೂ ಉಳಿದವ್ರನ್ನು ಯಾಕಾಗಿಲ್ಲ, ಅದ್ರ ಬಗ್ಗೆನ ಡೌಟ್ ಇದೆ.
ಅಲ್ಲ, ಇನ್ನೂ ಉಳ್ಕಿದವ್ರನ್ನ ಹೆಸರು ಕೊಟ್ಟಿದ್ದು ಇನ್ನೂ ತನಕ ಯಾಕೆ ಬಂಧಿಸಿಲ್ಲ ಅಂತೇಳಿ ನನಗೆ ಜನ ಸಾರ್ವಜನಿಕರು ಕೇಳತ್ತಾರ.
ಅಲ್ಲ ಅದ್ರ ಬಗ್ಗೆನ ಡೌಟ್ ಇದೆ ಅಂತ ಹೊತ್ನಾಗ ಕಾಂಗ್ರೆಸ್ಗೆ ಮತ ಹಾಕಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ, ಅದೆಷ್ಟು ನಿಮ್ಗೆ ಅದು ತನಿಖೆಗೆ ಇದು ಆಗೋಗ್ಬೋದು?
ನಾನು ಅದೇ ಬೇರೆ ಇದೇ ಬೇರೆ ಅಂತ ಹೇಳತ್ತೀನಿ. ತನಿಖೆ ಹತ್ಯೆ ಇದು ಬೇರೆನೇ. ನಾನು ಚುನಾವಣೆ ವಿಷಯ ಬಂದಾಗ ಅಂತ ಹೇಳೇನಿ.
ಸರ್, ಈಗ ನೀವು ಪ್ರೆಸ್ ಮೀಟ್ ಕರೆದಿದ್ದು ನಿಮ್ಮ ಮಗಳಿಗೆ ವಿಚಾರ ಕರೆದಿರು, ಏನು ನೀವು
ಸಮರ್ಥನೆ
ಚುನಾವಣಾ ವಿಚಾರ.
ಕಾಂಗ್ರೆಸ್ಸಿಗೆ ಚುನಾವಣೆಗೋಸ್ಕರ ಕರೆದಿರೋ ಅದನ್ನ ಹೇಳಿ.
ಚುನಾವಣೆ ಸಮರ್ಥನೆ ಮಾಡ್ಕೊಳಕ್
ಯಾಕಂದ್ರೆ ಎರಡು ವಿಷಯ ಒಂದು ಸರಿಗೆ ಎರಡು ವಿಷಯನ ಪ್ರಸ್ತಾಪಡಿಸ್ತಾ ಇದ್ರಿ ನೀವು, ಅದಕ್ಕೆ ಹೇಳಿ ಕೇಳ್ತಿರ್ತೀವಿ.
ಹೌದು, ಈಗಾಗಲೇ ಹತ್ಯೆ ಪ್ರಕರಣ ಬಗ್ಗೆ ನಾನು ತಮಗೆ ಮಾಹಿತಿ ಕೊಡಕ್ಕೆ ಕರೆಸಿದೆ.
ಈಗ ನಮ್ಗೆ ಡೌಟ್ ಬರ್ತಾ ಇದೆ, ನೀವು ನೇಹಾ ತಂದೆಯಾಗಿ ಒಳ್ಳೆ ಕಾಂಗ್ರೆಸ್ಗೆ ನೀವು ಓಟ್ ಕೇಳ್ತಾ ಇದ್ರಿ ಅಂತ ಡೌಟ್ ಬರ್ತಾ ಇದೆ.
ಇಲ್ಲ, ಒಂದು ನಾನು ಕರೆದಿದ್ದು ನನ್ನ ಮಗಳ ಹತ್ಯೆದ ಪ್ರಕರಣ ಬಗ್ಗೆ ತಮಗೆ ಮಾಹಿತಿ ಕೊಡಕ್ಕೆ ಕರೆದೆ. ನಾನು ನಿನ್ನೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಮುಂದೆ ಒಂದೆರಡು ಪ್ರಸ್ತಾವನೆ ಇಡೋದಿತ್ತು, ಅದನ್ನು ನಾ ಬಹಿರಂಗ ಪಡ್ಸಕ್ಕೆ ಕರೆದೆ. ಅದಕ್ಕೆ ನಾನು ಕರೆದಿದ್ದು. ಅದರ ಜೊತೆಗೆ ಮತ್ತು ಈಗ ಚುನಾವಣೆ ವಿಷಯ, ಚುನಾವಣೆ ಸಂದರ್ಭ ಯಾರಾದರೂ ಪ್ರಶ್ನೆ ಕೇಳ್ತಾರೆ ಮತ್ತು ಅದ್ರ ಬಗ್ಗೆ ಸ್ಪಷ್ಟೀಕರಣ
ಈಗ ಒಂದು ಏನಂತಾರ ನೀವು
niranjanhiremath ಅವ್ರು ಸ್ಟಾರ್ ಪ್ರಚಾರಕರೇನ್ರಿ? ಎಲ್ಲ ಕ್ಷೇತ್ರಕ್ಕೂ ಹೋಗಿ ಮತ ಕೇಳ್ತೀರೇನ್ರಿ ಕಾಂಗ್ರೆಸ್?
ನಾವು ಆ ಥರ ಯಾವುದು ಸ್ಟಾರ್ ಪ್ರಚಾರಕರಲ್ಲ ಮತ್ತು ಸ್ಟಾರ್ ಪ್ರಚಾರಕರು ಆಗಕ್ಕೆ ನಾ ಇಚ್ಛೆ ಪಡಂಗಿಲ್ಲ.
ಸರಿ, ಈಗ ನೀವು ಇನ್ನೊಂದಿಬ್ಬರು ಒಂದ್ ಕಡೆ ಜೋಶಿ ಅವ್ರಿಗೆ ಹೇಳ್ತೀರಿ ನ್ಯಾಯ ಕೊಡಿಸಿರಿ, ನೀವೇ ಕೊಡಿಸ್ಬೇಕು, ನಿಮ್ ಬಿಟ್ಟು ಬೇರೆ ಯಾರು ಕೊಡ್ಸಕ್ ಸಾಧ್ಯ ಇಲ್ಲ ಅಂತ.
ಈಗ ಅದೇ
ಕೊಡ್ಸಕ್ಕಾಗಲ್ಲ ಅಂತ.
ಹೌದು,
ಈ ಕಡೆ ಬಂದು ಕಾಂಗ್ರೆಸ್ ಪ್ರಚಾರ ಮಾಡ್ತಿದ್ರಿ, ಏನ್ ನಿಮ್ಮ ನಿಲುವು ಏನು?
ಸ್ಟ್ಯಾಂಡ್ ಏನು?
ಈಗ ಹೌದೌದು ಕರೆಕ್ಟ್ ಇದೆ, ಎರಡನೇ ಮಾತೇ ಇಲ್ಲ.
ಈಗ ಜನ ಕನ್ಫ್ಯೂಸ್ ಆಗಿ ಹೋಗ್ಯಾರ.
ಅವ್ರು ಕೇಳೋದು ನೀವು ಕೇಳಿದ್ದು ಸರಿ ಪ್ರಶ್ನೆ ಇದೆ. ಇತ್ತಾಗ ಯಾಕೆ ನಾ ಹೇಳಿದ್ನೆ ಅಂದರೆ, ನಾನು ಯಾವಾಗ ನನ್ನ ಮಗಳ ಹತ್ಯೆ ಆಯಿತು, ಸ್ಪಾಟಿಗೆ ಬಂದು ನನಗೊಂದು ಗ್ಲಾಸ್ ನೀರು ಕೊಟ್ಟು ಬದುಕಿಸಿದವರು ಜೋಶಿಯವರು, ಹೌದಾ? ಅವರಿಗೆ ನಾನು ಹೇಳಿದೆ, ಸರ್ ಯಾರೂ ನನಗೆ ನಿಲ್ತಾ ಇಲ್ಲ ಸರ್, ನೀವು ಬಂದಿರಿ, ನೀವೇ ನ್ಯಾಯ ಕೊಡಿಸೋದಂತ ಕೇಳಿದ್ದು ಸತ್ಯ. ಎರಡನೇ ಮಾತೇ ಇಲ್ಲ. ನನ್ನ ಸ್ಟ್ಯಾಂಡ್ ಅವಾಗೂ ಕೂಡ ಇದೇ ಇದೆ, ಈಗೂ ಕೂಡ ಅದೇ ಇದೆ. ಮಾಡಿದ್ದೆ ನಾನು ಕೇಳಿದ್ದು ಕರೆ, ಅವ್ರು ಮಾಡಿದ್ದು ಕರೆ, ಅದಕ್ಕೆ ಎರಡನೇ ಮಾತೇ ಇಲ್ಲ. ಅದು ಹತ್ಯೆ ಮತ್ತು ಇದು ಹೋರಾಟಕ್ಕೆ ಇದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಈಗ ನಾನು ಒಬ್ಬ ಕಾರ್ಪೊರೇಟ್ರಾಗಿ ನಾನು ನನ್ನ ಮತದಾರರಿಗೆ ಹೇಳಬೇಕಲ್ಲ, ಚುನಾವಣೆ ಸಂದರ್ಭ.
ನಿಮ್ಮ ಮತದಾರರಾಗಿ, ನೀವು ಕಾರ್ಪೊರೇಟರ್ ಆಗಿ ನಿಮ್ಮ ಕ್ಷೇತ್ರದ ಮತದಾರರಿಗೆ ಹೇಳ್ರಿ ಸರ್. ಬೆಳಗಾವಿ ಮತದಾರರಿಗೆ ಏನು ಹೇಳ್ತೀರಿ ನೀವು
ಬೆಳಗಾವಿ ಹೋಗಿ
ಇಲ್ಲ ಇಲ್ಲ, ಕ್ಷೇತ್ರ ಅಂತಿಲ್ಲ, ನಾನು ಎಂಟೈರ್
ಹೋಗಿ? ನೀವು ಬೆಳಗಾವಿ ಪಾಲಿಕೆ ಸದಸ್ಯರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರು.
ಈಗ ಏನಾಗಿದೆ, ಬರೀ ಮಹಾನಗರ ಜಿಲ್ಲಾ ಅಂತ ಅಷ್ಟಲ್ಲ, ಈಗ ಎಲ್ಲರಿಗೂ ಪರಿಚಯ ಆಗಿದ್ದೀವಿ, ಎಲ್ಲರೂ ಕೂಡ ಗಮನಿಸ್ತಾ ಇದ್ದಾರೆ.
ಅದನ್ನ ಬಳಕೆ ಮಾಡ್ಕೊಂತಿದಾರೆ ಸರ್ ಕಾಂಗ್ರೆಸ್ನವ್ರು ಅಂತ.
ಈಗ ಕಾಂಗ್ರೆಸ್ ಅಷ್ಟೇ ಅಲ್ಲ, ಈಗ BJP ಅವರು ಕೆಲವೊಂದು ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಕಾಂಗ್ರೆಸ್ದವ್ರು ಆರೋಪ ಮಾಡ್ಯಾರ ಅಂತ ಹೇಳಿದರು. ಅದನ್ನು ಕೂಡ ಯಾರು ಯಾರೂ ರಾಜಕೀಯವಾಗಿ ಬಳಸಿಲ್ಲ.
ಈಗ ಮೊನ್ನೆ ಅಮಿತ್ ಶಾ programm ಇಗೆ ಹೋಗ್ತೀರಿ.
ಸರ್ ಇವಾಗ ನೀವು ಫೇಮಸ್ ಆಗಿದ್ದು
ಅಲ್ಲೇ ನಾನು ನೇಹಾನ್ ತಂದೆಯಾಗಿ ಅವ್ರ ಕಡೆ ಹೋಗಿದ್ದು. ಆದರೆ ಒಂದು ಹೇಳ್ತೀನಿ, ಅಲ್ಲಿ ಪ್ರಶ್ನೆ ಈಗ ನೀವು ಹಿಂಗೆ ಕೇಳಿದಾಗ ಪ್ರಶ್ನೆ ಬಂತು, ಹೇಳಿದ್ದೀನಿ. ಒಬ್ಬ ಕಾಂಗ್ರೆಸ್ ಪ್ರತಿನಿಧಿಯಾಗಿ ಹೇಳಿದ್ದೀನಿ. ಈಗೂ ಕೂಡ ತಮ್ಮ ಕಾಂಗ್ರೆಸ್ ಪ್ರತಿನಿಧಿಯಾಗಿ ಹೇಳ್ತಾ ಇದ್ದೀನಿ. ನೀವು ಕೇಳೋದು ಒಂದು, ಈಗ ಚುನಾವಣೆ ಸಂದರ್ಭ ಯಾರಿಗೆ ಸಪೋರ್ಟ್ ಮಾಡ್ತೀರಿ ಅಂದಾಗ ನಾನು ಏನು ಹೇಳ್ಬೇಕಾಕೈತಿ?
ಸರ್ ಮೌನವಾಗಿ, ಯಾಕಂದ್ರೆ
ಮೌನವಾಗಿದ್ದು ಬಿಡ್ಬೇಕು ಸರ್. ಮಗಳು ಕಳ್ಕೊಂಡು ದುಃಖದಲ್ಲಿದ್ದೀರಿ,
ಏನಾಕೈತಿ ಗೊತ್ತಾ?
ಮನೆಯಲ್ಲಿ ಈ ರೀತಿ ಘಟನೆ ಆಗಿದೆ.
ಮೌನವಾಗಿದ್ದೀರಿ.
ಕೆಲವೊಂದು ಮೌನಿಂದ ನೀವು ಅಂತೀರಿ, ಕೆಲವೊಂದು ಏನಾಕೈತಿ, ಅದಕ್ಕೆ ಮೌನ ಯಾಕೆ ಉಳಿದ್ರಿ?